ಆತ್ಮೀಯ ಮಿತ್ರರೇ, ಇವತ್ತು ನಾನು ಆರ್ಗ್ಯಾನಿಕ್ದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಗೋಧಿಯನ್ನು ಬೆಳೀತಾ ಇದ್ದೇನೆ. ಗೋಧಿಯನ್ನು ಬೆಳೆಯುವಾಗ ನಾವು ಯಾವುದೇ ಯೂರಿಯಾ, ಡಿ ಎ ಪಿ ಮತ್ತು ಗೊಬ್ಬರಗಳನ್ನು ಬಿತ್ತುವ ಟೈಮ್ದಲ್ಲಿ ನಾವು ಉಪಯೋಗ ಮಾಡಿಲ್ಲ ಮತ್ತು ಯಾವುದೇ ಕಳೆನಾಶಕಗಳನ್ನು ನಾವು ಉಪಯೋಗ ಮಾಡುವುದಿಲ್ಲ. ಇದರಲ್ಲಿ ಇಪ್ಪತ್ತೈದು ಕೆ ಜಿ ಬೀಜಗಳನ್ನು ಬಿತ್ತ ಬಿತ್ತಲು ಉಪಯೋಗ ಮಾಡಿದನು ಮತ್ತು ಅಂಗಲ ಅಂದ್ರೆ ದಟ್ಟಣೆ ಇಲ್ಲದ ಬಿತ್ತನೆ ಮಾಡಿದ್ದೈತಿ. ಇದ್ರೊಳಗೆ ನಾವು ಯಾವುದೇ ಗೊಬ್ಬರನ ಉಪಯೋಗಿಸಿಲ್ಲ ಅಂತ ಹೇಳೀನಿ. ಅದಕ್ಕೆ ಅದರ ಬದಲು ನಾವು ದಮ್ ಉಪ್ಪನ್ನು ಹತ್ತು ಕಿಲೋ ತಳಗೊಬ್ಬರ ಆಗಿ ನಾವು ಉಪಯೋಗ ಮಾಡಿದ್ದೆನು. ಪ್ರತಿ ವರ್ಷ ಉಪಯೋಗ ಮಾಡ್ತೇನೆ. ಅದರಲ್ಲಿ ನ್ಯೂಟ್ರಿಷನ್ ಮತ್ತು ಎನ್ ಪಿ ಕೆ the ಗೊಬ್ಬರದ ಅಂಶನೂ ಇರ್ತೈತಿ. ಮತ್ತು ಬೀಜಗಳನ್ನು ಸೀಡ್ ಟ್ರೀಟ್ಮೆಂಟ್ ಮಾಡಿ ನಾನು ಬಿತ್ತನೆ ಮಾಡಿದ್ದೀನಿ. ಅದರಲ್ಲಿ ಎನ್ ಪಿ ಕೆ ಜೈವಿಕ ಗೊಬ್ಬರಗಳನ್ನು ಮತ್ತು ಫ್ರೂಟರ್ಕಗಳನ್ನು ಜ ಸೀಡ್ ಟ್ರೀಟ್ಮೆಂಟ್ದಲ್ಲಿ ಉಪಯೋಗಿಸಿದನು. ಚೆನ್ನಾಗಿ ಬೀಜ ಮೊಳಕೆ ಹೊಡೆದೈತಿ. ಮತ್ತು ಇದು ಇವತ್ತು ಹದಿನೈದನೇ ದಿನದ ಪ್ಲಾಟ್. ಇದು ಇದು ಹದಿನೈದನೇ ದಿನದ ಪ್ಲಾಟ. ಉತ್ತಮ ರೀತಿಯಿಂದ ಇದರ ಗ್ರೋತು ಬೆಳವಣಿಗೆ ಚೆನ್ನಾಗಿ ಆಗ್ಲತೈತಿ. ಪ್ರತಿ ವರ್ಷ ನಾನು ಗೋಧಿ ಬೆಳಿಲಕ್ಕ ಬಿತ್ತನೆ ಮಾಡಿದ ಮ್ಯಾಗ ಅದರಲ್ಲಿ ಬ ಮಡಿಗಳನ್ನು ಕಟ್ಟಿ ನೀರು ಹಾಯಿಸಿ ಬೆಳೆಗಳನ್ನು ಬೆಳಿತಿದ್ನಿ. ಆದರೆ ಈ ಸಲ ಒಂದು ಹೊಸ ಪ್ರಯೋಗ ಮಾಡೀನಿ. ಅದರಲ್ಲಿ ನಾವು ಈಗ ರೇನ್ ಪೈಪನ್ನು ಉಪಯೋಗ ಮಾಡಿದೆವು. ರೇನ್ ಪೈಪ್ ಉಪಯೋಗ ಮಾಡ್ಲಕ್ಕ ಕಾರಣಪ್ಪ ಅಂದ್ರೆ ಮಳೆ ಮಳೆ ಸರಿಯಾಗಿ ಆಗಿಲ್ಲ ಮತ್ತು ನಮ್ಗೆ ನೀರಿನ ಕೊರತೆ ಇರೋದ್ರಿಂದ ನೀರಿನ ಉಳಿತಾಯಕ್ಕಾಗಿ ರೇನ್ ಪೈಪನ್ನು ಉಪಯೋಗಿಸಿದೆವು. ಮತ್ತು ಲೇಬರ್ ಖರ್ಚು ಭಾಳಷ್ಟು ಆಗೋದ್ರಿಂದ ಅಪ್ಪ ಒಂದು ಗೋಧಿ ಬೆಳೆ ಕಂಪ್ಲೀಟ್ ಆಗ್ಲಕ್ಕ, ಹಾರ್ವೆಸ್ಟ್ ಆಗ್ಲಕ್ಕ ಒಂದು ಆರರಿಂದ ಏಳು ನೀರು ಹತ್ತಾವು. ಪ್ರತಿ ಒಂದು ನೀರಿಗೆ ಒಂದು ಸಾವಿರ ರೂಪಾಯಿ ಲೇಬರ್ ಖರ್ಚಾಗೋದ್ರಿಂದ ನಾವು ಒಂದು ಐದು ಸಾವಿರ ರೂಪಾಯಿ ಖರ್ಚು ಮಾಡಿ ನಾನು ಇದು ರೇನ್ ಪೈಪ್ ಅನ್ನು ಇನ್ಸ್ಟಾಲ್ ಮಾಡಿದ್ದೇನೆ. ಇದೊಂದು ಹೊಸ ಪ್ರಯೋಗ, ಬೆಳವಣಿಗೆ ಚೆನ್ನಾಗಿ ಐತಿ. ಮತ್ತು ನಾವು ಗೋಧಿ ಬಿತ್ತನೆ ಮಾಡಿದ ಮೇಲೆ ಅವತ್ತು ಒಂದು ಮೂರು ಗಂಟೆ ಈ ರೇನ್ ಪೈಪ್ದಿಂದ ನೀರು ಬಿಟ್ಟೀನಿ. ಚೆನ್ನಾಗಿ ಹಸಿ ಆಗೈತಿ. ಮತ್ತು ಈಗ ಹದಿನೈದು ದಿವಸ ಆಯಿತು, ಈಗ ಮತ್ತೆ ಮೂರು ಗಂಟೆ ನೀರು ಕೊಟ್ಟಿದ್ದೇನೆ. ಇದರಲ್ಲಿ ಇದರಿಂದ ನಮಗೆ ಭೂಮಿ ಹದವಾಗಿರ್ತೈತಿ ಮತ್ತು ಹಸಿ ಭಾಳಷ್ಟು ದಿನಗಳವರೆಗೆ ಇರ್ತೈತಿ. ಇದು ಭಾಳಷ್ಟು ನಮ್ಗೆ ಉಪಯೋಗ ಅನಿಸೈತಿ. ಈ ಗೋಧಿಯನ್ನು ನಾವೇ ತಿನ್ನಲಿಕ್ಕೆ ಉಪಯೋಗ ಮಾಡೋದ್ರಿಂದ ನಮ್ಮ ಫ್ಯಾಮ್ಲಿಗೆ ಇದು ಆಹಾರಕ್ಕಾಗಿ ನಾವು ತಿನ್ನಲಿಕ್ಕೆ ಉಪಯೋಗ ಮಾಡ್ತೀವಿ. ಅದಕ್ಕಾಗಿ ನಾವು ಯಾವುದೇ ಕೆಮಿಕಲ್ ಆಗಲಿ, ಕೀಟನಾಶಕ ಆಗಲಿ, ಅದನ್ನು ಮತ್ತು ಫಂಗಿಸೈಡ್ ಆಗಲಿ ಉಪಯೋಗ ಮಾಡೋದಿಲ್ಲ. ಮತ್ತು ನಾವು ಆರ್ಗ್ಯಾನಿಕ್ದಲ್ಲಿ ಗೋಧಿಯನ್ನು ಬೆಳೀತಾ ಇದ್ದೇನೆ ಅಂತ ಹೇಳಿ, ಆರ್ಗ್ಯಾನಿಕ್ದೊಳಗೆ ಯಾವ ಟೈಪ್ ಬೆಳಿತೀವಪ್ಪ ಅಂದ್ರೆ ಈಗಾಗಲೇ ನಾವು ಗೊಬ್ಬರಗಳನ್ನು ಯಾವುದೂ ಕೊಡೋದಿಲ್ಲ. ಅದರ ಬದಲು ನಾವು ಏನು ಮಾಡ್ತೀವಿ, ಜೈವಿಕ ಗೊಬ್ಬರಗಳನ್ನು ನಾ ಇದರೊಳಗೆ ಬಳಸ್ತೀವಿ. ಅದರೊಳಗೆ ನಾವು ಜೈವಿಕ ಗೊಬ್ಬರಗಳು, ಜೀವಾಣು ಗೊಬ್ಬರಗಳು ಅಂಥೇಳಿ ಒಂದು ಸ್ಲರಿ ಮಾಡಿ ಅದನ್ನು ನಾನು ಈ ರೇನ್ ಪೈಪ್ ಕುಣ್ಸಿದ್ದೀನಿ. ರೇನ್ ಪೈಪ್ದಿಂದ ಡೈರೆಕ್ಟಾಗಿ ಬಿಡ್ತೇನೆ. ಮತ್ತು ಅದ್ರೊಳಗೆ ನಾವು ಜೀವಾಣು ಗೊಬ್ಬರದಾಗ ಎನ್ ಪಿ ಕೆ, ಜೈವಿಕ ಗೊಬ್ಬರಗಳಾಗಲಿ, ಜಿಂಕ, ಸಲ್ಫರ್, ಬ್ಯಾಕ್ಟೀರಿಯಾಗಳೆಲ್ಲ ಟ್ರೈಕೋಡರ್ಮಾ, ಬೆಸಿಲಸ್ ಇವೆಲ್ಲವನ್ನ ನಾನು ಮಿಕ್ಸ್ ಮಾಡಿ ಇದನ್ನು ಭೂಮಿಗೆ ನೀಡ್ತೇನೆ. ಇದರಿಂದ ಗೊಬ್ಬರಗಳ ಕೊರತೆ ನಾವು ನಿಗೆ ಗಿಡಕ್ಕೆ ಕೊಟ್ಟಂಗೆ ಆಗ್ತೈತಿ, ಇದು ಬೆಳೆಗಳಿಗೆ ಕೊಟ್ಟಂಗೆ ಆಗ್ತೈತಿ. ಮ್ಯಾಲ ಸ್ಪ್ರೇ ಕೀ ಕೀಟಗಳ ಹಾವಳಿ ಆಗಲಿ, ಫಂಗಸ್ ಆಗಲಿ ಆಗಬಾರ್ದಂತ ನಾವು ಹದಿನೈದು ದಿನಕ್ಕೆ ಒಂದು ಸಾಯಿಲ್ ಸ್ಪ್ರೇ ಮಾಡ್ತೀವಿ. ಅದ್ರೊಳಗೂ ನ್ಯೂಟ್ರಿಕ್ ಮತ್ತು ಎನ್ ಪಿ ಕೆ ಇರ್ತೈತಿ. ಆ, ಮಣ್ಣಿನ ಪ ಸಾಯಿಲ್ ಸ್ಪ್ರೇ ಏನು ಮಾಡ್ತೈತಪ್ಪ ಅಂದ್ರೆ ಮಣ್ಣಿನ ಪದರದ ಆ, ಮ- ಮಣ್ಣಿನ ಪದರ ಎಲಿ ಮ್ಯಾಗ ನಿಂದ್ರೋದ್ರಿಂದ ಆ, ಯಾವುದೇ ಕೀಟಗಳಾಗಲಿ ಮತ್ತು ಪ್ರಾಣಿಗಳಾಗಲಿ ಹಾವಳಿ ಆ, ಕಡಿಮೆ ಆಗ್ತೈತಿ. ಮತ್ತು ನಾವು ಇನ್ನು ಆ, ಕೀಟನಾಶಕ ಸ್ಪ್ರೇ ಮಾಡುವಾಗ ಅದ್ರ ಜೊತೆಗೆ ಒಂದು ಟಾನಿಕ್ ಹಾಕೋತೀವಿ. ಅದು ನಾವು ತಯಾರಿಸಿದಂಥ ಆ, ಕೀಟನಾಶಕ ದಶಪರ್ಣಿ ಮತ್ತು ಫಿಶ್ ಆಯಿಲ್ ಮತ್ತು ಕೆಲ್ಪ್ ಅಂತ ಒಂದು ಟಾನಿಕ್ ತಯಾರು ಮಾಡ್ಕೋತನು. ಅದನ್ನು ನಾನು ಇದ್ರೊಳಗೆ ಯೂಸ್ ಮಾಡ್ತೇನೆ. ಮತ್ತು ಫಂಗಿಸೈಡ್ ಸಲುವಾಗಿ ಅಂದ್ರೆ ಆ, ರೋಗಗಳು ಬರಬಾರ್ದು ಅಂತೇಳಿ ನಾವು ಟ್ರೈಕೋಡರ್ಮಾ ಮತ್ತು ಬೆಸಿಲಸನ್ನು ಒಂದು ಸ್ಪ್ರೇ ಮಾಡ್ಕೋತೀವಿ. ಆ, ಅದಾದ್ಮೇಲೆ ನಾವು ಆ, ಜೈವಿಕ ಕೀಟನಾಶಕಗಳಾದಂಥ M B V B Metarhizium, Beauveria ಮತ್ತು ವರ್ಟಿಸಿಲಿಯಮ್ ಅದನ್ನು ಹಾಕೊಂಡು ಅದ್ರ ಜೊತೆ ಮಜ್ಜಿಗೆಯನ್ನು ಮಿಕ್ಸ್ ಮಾಡಿ ನಾನು ಅದೊಂದು ಸ್ಪ್ರೇ ತೊಗೋತನು. ಈ ರೀತಿ ಆರ್ಗ್ಯಾನಿಕ್ದಲ್ಲಿ, ಸಾವಯವದಲ್ಲಿ ಅಥವಾ ಜೈವಿಕದಲ್ಲಿ ಗೋಧಿಯನ್ನು ಬೆಳೆದ ನಮಗಾಗುವಷ್ಟು ಇಟ್ಟುಕೊಂಡು ನಾವು ಕೆಲವೊಬ್ರು ಆರ್ಗ್ಯಾನಿಕ್ ಗೋಧಿಯನ್ನು ಡಿಮಾಂಡ್ ಮಾಡ್ತಾರೋ ಅವರಿಗೆ ನಾನು ಮಾರಾಟ ಮಾಡ್ತೇನೆ. ಈಗ ಎರಡು ವರ್ಷ ಆಯಿತು, ಒಂದು ನೂರು ರೂಪಾಯಿ ಕಿಲೋ ನಾವು ಗೋಧಿಯನ್ನು ಮಾರಾಟ ಮಾಡಿದ್ದೇನೆ.